Hello beautiful people, welcome back to God Mindset and Manifestation. ಈ ಒಂದು ವಿಡಿಯೋದಲ್ಲಿ ನಾವು ಹೇಗೆ you are the universe, okay, ನಾವು ಯೂನಿವರ್ಸ್, ಯೂನಿವರ್ಸ್ ನಾವು ಬೇರೆ ಬೇರೆ ಅಲ್ಲ, ಯೂನಿವರ್ಸ್ ನಾವು ಎರಡು ಒಂದೇ ಅನ್ನೋ ಒಂದು ಬ್ಯೂಟಿಫುಲ್ ವಿಚಾರವನ್ನ ನೀವು ಈಗ ತಿಳ್ಕೊಂತೀರಾ. ಹೇಗೆ ನಾವು ಯೂನಿವರ್ಸ್ ಒಂದೇ? ಸೊ ಯೂನಿವರ್ಸ್, ಈ ಒಂದು ಬ್ರಹ್ಮಾಂಡ ನೋಡೋದಕ್ಕೆ ಬೇರೆ ತರ ಇದೆಯಲ್ವಾ? ನಾವೊಂದು ಆ, ಒಂದು ಸಣ್ಣ ಒಂದು ಫಿಸಿಕಲ್ ರೂಪದಲ್ಲಿ ಇದೀವಲ್ವಾ? ಇದೊಂದು ಭೂಮಿ ಇದೆಯಲ್ವಾ? ಸೊ ನಾವು ಅದು ಹೇಗೆ ಒಂದೇ ಆಗ್ತೀವಿ? ಈ ತರ ಎಲ್ಲ ಕ್ವಶನ್ ಇದೆಯಲ್ವಾ ನಿಮ್ಗೆ? ಸೊ ನೋಡಿ, ಈ ಒಂದು ಏನು ಯೂನಿವರ್ಸ್ ಇದೆ, ಈ ಒಂದು ಏನು ಬ್ರಹ್ಮಾಂಡ ಏನಿದೆ, ಸೊ ಅದರಲ್ಲಿ ಆಗಿರುವಂತ ಅಂಶಗಳು, ಅದರಲ್ಲಿ ಇರುವಂತ ಅಂಶಗಳು ಮತ್ತೆ ನಮ್ಮ ದೇಹದಲ್ಲಿ ಇರುವಂತ ಅಂಶಗಳು ಎರಡು ಒಂದೇನೆ. ಸೊ ಅದು ಇಡೀ ಬ್ರಹ್ಮಾಂಡ ಏನಿದೆ ಅದು ಮ್ಯಾಕ್ರೋ ಆಗಿದೆ. ನಾವು ಏನು ಈ ದೇಹವನ್ನ ಹೊಂದಿದೀವಿ, ನಾವೊಂದು ಮೈಕ್ರೋ ರೂಪದಲ್ಲಿ ಇರುವಂತದ್ದು. ಈ ಒಂದು ಬ್ರಹ್ಮಾಂಡದ ಅಲ್ಲಿಂದ ಇಲ್ಲಿಯವರೆಗೆ ಏನು ಡಿಫರೆನ್ಸ್ ಇಲ್ಲ. ಅರ್ಥ ಆಗ್ತಿದೆಯಲ್ವಾ? ನಾನು ಇದನ್ನ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನೋಡಿ, you are the universe, ಈ ಒಂದು ಕಾನ್ಸೆಪ್ಟ್ ಏನಿದೆ, so how your inner universe creates your outer reality, science meets spirituality. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಏನು, your body made of matter, our body made of matter, the same star dust as the universe. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ. ಸ್ಟಾರ್ ಡಸ್ಟ್ ಈ ಚಿತ್ರವನ್ನ ಕಾಣ್ತಿದ್ದೀರಲ್ವಾ, ಹ್ಯೂಮನ್ ಫಾರ್ಮ್ ನ ಕಾಣ್ತಿದ್ದೀರಲ್ವಾ? ಅಂದ್ರೆ ಇಲ್ಲಿ ನೀವು ತಿಳಿಬೇಕಾಗಿರೋದು ಏನಂತ ಹೇಳಿದ್ರೆ, our body, brain, everything, bones, okay, all are composed of atoms. ಅಂದ್ರೆ ನೋಡಿ, ಇದರ ಅಂಶಗಳೇನಿದೆ ಆ ಒಂದು ಅಂಶಗಳು ಕೂಡ ನಮ್ಮ ದೇಹದಲ್ಲಿ ಇರುವಂತದ್ದು. ಅಂದ್ರೆ ಅದರ ಅರ್ಥ, these atoms are not unique to humans, they are the building blocks of the universe. Okay, ಈಗ ನಾವೇನು ಈ ಒಂದು ಬ್ರಹ್ಮಾಂಡ ಅಂತ ಏನ್ ಹೇಳ್ತೀವಿ, ನಾವೇನ್ ಕರೀತಾ ಇರ್ತೀವಿ ಯೂನಿವರ್ಸ್ ಯೂನಿವರ್ಸ್ ಅಂತ, ಎಲ್ಲವೂ ಕೂಡ ಅದೇ ವಸ್ತುವಿನಿಂದ ಮಾಡಲ್ಪಟ್ಟಿರುವಂತದ್ದು. ಓಕೆ, ಅಂದ್ರೆ ಈ ನಮ್ಮ ದೇಹ ಏನಿದೆ, ನಮ್ಮ ಒಂದು ಮೆದುಳು ಏನಿದೆ, ನಮ್ಮ ಒಂದು ಏನ್ ದೇಹದ ಎಲ್ಲಾ ಅಂಶಗಳೇನಿದೆ, ಎಲ್ಲವೂ ಕೂಡ ಪರಮಾಣುಗಳಿಂದ ಕೂಡಿರುವಂತದ್ದು. ಅಂದ್ರೆ ಈ ಒಂದು ಪರಮಾಣುಗಳು ಏನಿದೆ ಇದು ಮನುಷ್ಯರಿಗಷ್ಟೇ ವಿಶಿಷ್ಟವಲ್ಲ, ಅಂದ್ರೆ ಅದು ಬ್ರಹ್ಮಾಂಡದ ನಿರ್ಮಾಣದ ಘಟಕಗಳು. ಅಂದ್ರೆ ಈ ಒಂದು ಯೂನಿವರ್ಸಲ್ ಬ್ಲಾಕ್ಸ್ ಅಂತ ಹೇಳ್ಬೋದು. ಅಂದ್ರೆ ಏನ್ ಯೂನಿವರ್ಸಲ್ ಏನ್ ಅಂಶ ಇದೆ, ಎಲ್ಲಾ ಅಂಶಗಳು ನನ್ನ ಒಳಗೂ ಇದೆ. ಸೊ ನಾನು ಯೂನಿವರ್ಸು ಬೇರೆ ಬೇರೆ ಅಲ್ಲ. So universe me are same. So ಏನ್ ಯೂನಿವರ್ಸ್ ಇದೆ, ನಾನು ಏನಿದೆ, ಎರಡು ಒಂದೇ ಅಂಶಗಳಿಂದ ಕೂಡಿರುವಂತದ್ದು. ಸೊ ಕಂಟಿನ್ಯೂ ಆಗಿ ನೋಡೋಣ. ಸರಿಯಾಗಿದೆ, ಸ್ಟಾರ್ ಡಸ್ಟ್ ಅಂದ್ರೆ ಏನು ನಿಮ್ಗೆ ಪ್ರಶ್ನೆ ಕೆ- ಬರ್ತಾನೆ ಇರುತ್ತಲ್ವಾ? ಅಂದ್ರೆ ಸ್ಟಾರ್ ಡಸ್ಟ್ ಅಂತ ಹೇಳಿದ್ರೆ ಇವಾಗ ಧೂಳು ಅದು. ಓಕೆ, ಒಂದು ನಕ್ಷತ್ರದ ಧೂಳು. ಓಕೆ, ಅಂದ್ರೆ ಇಲ್ಲಿ ತಿಳ್ಕೊಳ್ಳಿ, ಇದೊಂದು ಸ್ಟಾರ್ ಡಸ್ಟ್ ಅನ್ನೋದು ಒಂದು ಕಾಸ್ಮಿಕ್ ಸಂಪರ್ಕ ಇದ್ದಂಗೆ. ಓಕೆ, ಇಲ್ಲಿ ನಾನು ನಿಮ್ಗೆ ವಿವರಿಸ್ತಾ ಇದ್ದೀನಲ್ವಾ? ಅಂದ್ರೆ ನೋಡಿ, ನಮ್ಮ ದೇಹದಲ್ಲಿ ಅಂಶಗಳಿದೆಯಲ್ವಾ, ನಮ್ಮ ದೇಹದಲ್ಲಿ ಏನೇನು ಅಂಶಗಳಿದೆ? ಇಂಗಾಲ ಇದೆ, ಸಾರಜನಕ ಇದೆ, ಆಮ್ಲಜನಕ ಇದೆ, ಅಂದ್ರೆ ಕಬ್ಬಿಣದಂತಹ ಅನೇಕ ಅಂಶಗಳು. ಅಂದ್ರೆ ಇಲ್ಲಿ ಏನು ಶತಕೋಟಿ ವರ್ಷಗಳ ಹಿಂದೆ ನಕ್ಷತ್ರಗಳಲ್ಲಿ ಮಧ್ಯಭಾಗಗಳಲ್ಲಿ ರೂಪುಗೊಂಡಿರುವಂತದ್ದು. ಅಂದ್ರೆ ಈ ಏನ್ ಅಂಶಗಳು ನನ್ನಲ್ಲಿ ಏನು ಒಳಗೆ ಅಂಶ ಇದೆ, ಈ ಅಂಶಗಳು ಆಲ್ರೆಡಿ ಶತಕೋಟಿ ವರ್ಷಗಳ ಹಿಂದೆ ನಕ್ಷತ್ರಗಳ ಮಧ್ಯಭಾಗದಲ್ಲಿ ರೂಪುಗೊಂಡಿದ್ದಂಥದ್ದು. ಸರಿ, ನೀವು ಕೇಳ್ಬೋದು, ಈ ಸ್ಟಾರ್ ಡಸ್ಟ್ನು ನಮಗೂ ಏನ್ ಸಂಬಂಧ, ಅದಕ್ಕೂ ಇದಕ್ಕೂ? ಈಗ ನಾನು ನಿಮ್ಗೆ ತಿಳಿಸಿದ್ನಲ್ಲ, ಇನ್ನೂ ಕನ್ಫ್ಯೂಷನ್ ಇದ್ರೆ ನಿಮ್ಗೆ ನೋಡಿ. ಅಂದ್ರೆ ಈಗ ನಕ್ಷತ್ರದ ಧೂಳು ಅಂದ್ರೆ ಒಂದು ಸ್ಟಾರ್ ಡಸ್ಟ್ ಅಲ್ವಾ, ಅಂದ್ರೆ ಕಾಸ್ಮಿಕ್ ಒಂದು ಕನೆಕ್ಷನ್ ಇದು. ಅಂದ್ರೆ ಸೈಂಟಿಫಿಕಲಿ ನಿಮ್ಗೆ ಹೇಳೋದಾದ್ರೆ, ಈಗ ನಮ್ಮ ದೇಹದಲ್ಲಿ ಎಲ್ಲಾ ಅಂಶಗಳಿದೆಯಲ್ವಾ, ಇಂಗಾಲ ಇದೆ, ಸಾರಜನಕ ಇದೆ, ಆಮ್ಲಜನಕ ಇದೆ, ಅಂದ್ರೆ ಕಬ್ಬಿಣದಂತಹ ಎಲ್ಲಾ ಅಂಶಗಳಿದೆ ಅಲ್ವಾ. ಈ ಎಲ್ಲಾ ಅಂಶಗಳು ಎಲ್ಲಿಂದ ಬಂದ್ವು ಅಂದ್ರೆ ಶತಕೋಟಿ ವರ್ಷಗಳ ಹಿಂದೆ. ಓಕೆ, ಸೊ ಇವೆಲ್ಲದನ್ನು ಕೂಡ ಸ್ಟಾರ್ಗಳ ಮಧ್ಯಭಾಗದಲ್ಲಿ, ಅಂದ್ರೆ ನಕ್ಷತ್ರಗಳ ಮಧ್ಯಭಾಗದಲ್ಲಿ ರೂಪುಗೊಂಡಿದ್ದಂತಹದ್ದು ಇದು. ಅಂದ್ರೆ ಆ ನಕ್ಷತ್ರಗಳು ಸ್ಫೋಟ ಆದಾಗ ಸೂಪರ್ನೋವಾ, ಓಕೆ, ಅವು ಈ ಅಂಶಗಳನ್ನ ಬಾಹ್ಯಾಕಾಶಕ್ಕೆ ಚದುರಿಸಿದ್ದು, ಅಂದ್ರೆ ಸ್ಪೇಸ್ಗೆ ಎಲ್ಲ ಹರಡ್ಕೊಂಡದ್ದು. ಸೊ ಅಟ್ ಎಂಡ್ ಏನಾಗಿರುವಂತದ್ದು ಅಂದ್ರೆ ಅದು ಒಂದು ಭೂಮಿಯ ಭಾಗ. ಸೊ ಅನೇಕ ಒಂದು ಸೃಷ್ಟಿಯ ಭಾಗ ಆಗಿರುವಂತದ್ದು ಈ ಒಂದು ಭೂಮಿ ಇರ್ಬೋದು. ಅನೇಕ ಅನೇಕ ಪ್ಲಾನೆಟ್ಸ್ ಗಳು ನೋಡ್ತೀವಲ್ವಾ. ಸೊ ಆ ಒಂದು ಭೂಮಿ ಇದೇ ರೀತಿಯ ಪ್ಲಾನೆಟ್ಸ್ ಗಳು ಅನೇಕ ಇದೆಯಲ್ವಾ. ಆದ್ರೆ ಇಲ್ಲಿ ಜೀವಾಂಶಗಳು ಇಲ್ಲಿ ಕ್ರಿಯೇಟ್ ಆದ್ವು. ಅಂದ್ರೆ ಈ ಒಂದು ಭೂಮಿಯಿಂದ ಅಲ್ವೇ ನಾವಾಗಿರೋದು, ಭೂಮಿ ಇರೋದಕ್ಕೆ ಅಲ್ವಾ ನಾವಿರೋದು. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, ಸೊ ಅದು ಆ ಒಂದು ಸ್ಟಾರ್ ಡಸ್ಟ್ ಒಂದು ಭೂಮಿನ ಕ್ರಿಯೇಟ್ ನ ಮಾಡಿ ಮಾಡಿರುವಂತದ್ದು. ಅಂದ್ರೆ ಸ್ಟಾರ್ ಡಸ್ಟ್ ಆ ಒಂದು ಸಣ್ಣ ಅಂಶ ಈ ಭೂಮಿಯಾಗಿ ಕ್ರಿಯೇಟ್ ಆಗಿದೆ. ಸೊ ಈ ಒಂದು ಭೂಮಿಯಿಂದ ಎಲ್ಲಾ ಅಂಶಗಳನ್ನ ಸೇರಿಸಿ, ಈ ಭೂಮಿಯಲ್ಲಿದೆ ಏನೇನ್ ಅಂಶಗಳಿದೆ ಎಲ್ಲಾ ಅಂಶಗಳನ್ನ ಪಡೆದು ಜೀವ ಸಂಕುಲ ಸೃಷ್ಟಿ ಆಗಿ ನಾವು ಆಗಿರುವಂತದ್ದು. ಅಂದ್ರೆ ಅಲ್ಲಿಂದ ಬಂದಿರುವಂತಹ ಈ ಒಂದು ಸೃಷ್ಟಿ. ಓಕೆ, ಈ ಒಂದು ಭೂಮಿ ಏನಿದೆ, ಹಾಗೆ ಈಗ ನಾವು ಏನ್ ನೋಡ್ತಿದ್ವಿ ಎಲ್ಲದೂ ಕೂಡ ಒಂದು universe ನ ಭಾಗ. ಅಂದ್ರೆ ಅದು ಹೊರತಾಗಿಲ್ಲ, ಅದು ನಮ್ಮಿಂದ ಹೊರತಾಗಿಲ್ಲ, ನಾವು ಅದರಿಂದ ಹೊರತಾಗಿಲ್ಲ. ನಿಮ್ಗೆ ಪ್ರಶ್ನೆ ಬರ್ತಾ ಇದೆ ಅಲ್ವಾ, where did this atom come from and nuclear fission ಅಂದ್ರೆ ಏನು? ಸೊ ಇದನ್ನ ತಿಳ್ಕೊಳ್ಳೋಣ ಡೀಟೇಲ್ ಆಗಿ. ಬಟ್ ಅದಕ್ಕೂ ಮೊದಲು ನಾವು ಇಲ್ಲಿ ಮೈಂಡ್ ಅಂದ್ರೆ your mind, ನಮ್ಮ ಒಂದು ಮೈಂಡ್ ಅಲ್ಲಿ ಏನಿದೆ, ಥಾಟ್ಸ್ ಇದೆ, ಯೋಚನೆಗಳು ಬರ್ತಿದೆ ಅಲ್ವಾ, ಎಮೋಷನ್ ಇದೆ, ಸಬ್ ಕಾನ್ಸಿಯಸ್ ಇದೆ. ಅಂದ್ರೆ ಇಲ್ಲಿ ನೋಡಿ, ನಾವು ಏನು ಥಾಟ್ಸ್, ಎಮೋಷನ್ಸ್, ನಮ್ಮೊಂದು ಸಬ್ ಕಾನ್ಸಿಯಸ್ ಏನು ಈ ಒಂದು ಪ್ರಜ್ಞೆ ಏನಿದೆ, ಓಕೆ, ಈ ಒಂದು ಪವರ್ ಏನಿದೆ, ಇಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ it creates your experience of reality. ಅಂದ್ರೆ ನಾವು ಏನನ್ನ ಫೀಡ್ ಮಾಡ್ತಾ ಹೋಗ್ತಿರ್ತೀವಿ, ಸೊ ಅದು ಎಕ್ಸ್ಪೀರಿಯನ್ಸ್ ನ ಮಾಡ್ತಾ ಔಟರ್ ಅಲ್ಲಿ ಶೇಪ್ ನ ಮಾಡುವಂತದ್ದು. ಅಂದ್ರೆ ಇಲ್ಲಿ ನೋಡಿ, your inner universe consciousness, ಆತ್ಮ ಪ್ರಜ್ಞೆ. ಇನ್ನರ್ ಯೂನಿವರ್ಸ್ ಅಂತ ಹೇಳಿದ್ರೆ ನಮ್ಮ ಒಳಗಡೆ ಏನೇನ್ ಶಕ್ತಿ ಇದೆ, ನಮ್ಮೊಂದು ಅಸಂಪ್ಷನ್ ಏನಿದೆ, ಓಕೆ, ಅಂದ್ರೆ ನಾವು when when we close eyes, okay, ನಮ್ಗೆ ಏನಾಗ್ತಿದೆ, ಆ ಒಂದು ಇನ್ನರ್ನ ವರ್ಲ್ಡ್ ಕ್ರಿಯೇಟ್ ಆಗ್ತಾ ಇದೆ. ಅಂದ್ರೆ ನಾವ್ ಏನು ಇಲ್ಲಿ ಕ್ರಿಯೇಟ್ ನ ಮಾಡ್ತೀವಿ, ನಮ್ಮ ಇನ್ನರ್ ಒಳಗಡೆ ಏನನ್ನ ಕ್ರಿಯೇಟ್ ನ ಮಾಡ್ತೀವಿ ಅಂದ್ರೆ ಅದು ಒಂದು ಆತ್ಮ ಪ್ರಜ್ಞೆ, ಒಂದು ಕಾನ್ಸಿಯಸ್ನೆಸ್, ಅದೊಂದು ಪ್ಯೂರ್ ಕಾನ್ಸಿಯಸ್ನೆಸ್ ಆಗಿರುತ್ತೆ. ಅದರ ಒಂದು ಶಕ್ತಿಯಿಂದ ಓಕೆ, ನಾವು ಇಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ರಿಫ್ಲೆಕ್ಟ್ ನ ಮಾಡ್ತೀವಿ. ಈ ಏನ್ ಕಾನ್ಸಿಯಸ್ನೆಸ್ ಪವರ್ ಏನಿದೆ, ಇದು ಇದ್ರ ಒಳಗಡೆ ಎಲ್ಲಾ ಬರುವಂತದ್ದು, ನಮ್ಮೊಂದು ಥಾಟ್ಸ್ ಏನ್ ಬರ್ತಿದೆ, ಎಮೋಷನ್ಸ್ ಬರ್ತಿದೆ, ಸಬ್ ಕಾನ್ಸಿಯಸ್ ಏನ್ ಏನಿದೆ ಎಲ್ಲವೂ ಕೂಡ ಇಲ್ಲಿ ಇರುವಂತದ್ದು ಇನ್ನರ್ ಯೂನಿವರ್ಸ್, ಆತ್ಮ ಪ್ರಜ್ಞೆಯಲ್ಲಿ ಇರುವಂತದ್ದು ಎಲ್ಲದನ್ನು ಕೂಡ. ಅಂದ್ರೆ ನಾವು ಇಲ್ಲಿ ಏನ್ ಪಡಿಬೇಕು, ನಾವಿಲ್ಲಿ ಏನ್ ಗಳಿಸ್ಬೇಕು ಅನ್ನೋದನ್ನ ಅಲ್ಲಿ ಒಳಗಡೆ ನಡೆಯುವಂಥದ್ದು ಎಲ್ಲ ಕಾರ್ಯಗಳು ಇಲ್ಲಿ. ಅಂದ್ರೆ ಎಲ್ಲಾನು ಏನಾಗುತ್ತೆ, reflect into the outer universe, ಈ ಒಂದು ಫಿಸಿಕಲ್ ವರ್ಲ್ಡ್ಗೆ ರೇಡಿಯೇಟ್ ಆಗುತ್ತೆ, ಅಂದ್ರೆ ರಿಫ್ಲೆಕ್ಟ್ ಆಗುತ್ತೆ. ನೀವ್ ಏನು ನಿಮ್ಮ ಬಗ್ಗೆ ನೀವು ಯೋಚಿಸ್ತೀರಾ, ನೀವ್ ಏನ್ ನಿಮ್ಮ ಬಗ್ಗೆ ಚಿಂತನೆಯನ್ನ ಮಾಡ್ತಿರ್ತೀರಾ. ಓಕೆ, ಈಗ ಯೂನಿವರ್ಸ್ ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಅಂದ್ರೆ ನಮ್ಮ ಒಂದು ಒಳಗಿನ ಇನ್ನರ್ ಶಕ್ತಿ ಏನಿದೆ, ಅಂತರ್ಶಕ್ತಿ ಏನಿದೆ, ಅದರಿಂದ ಎಲ್ಲದನ್ನು ಕೂಡ ರೇಡಿಯೇಟ್ ನ ಮಾಡ್ತಿರ್ತೀವಿ. Because ಇದು ನಮ್ಮದೇ ಭಾಗ. ಎಲ್ಲದನ್ನು ಕೂಡ ಈ ಒಂದು ಬ್ರಹ್ಮಾಂಡದಲ್ಲಿ ನಾನೇ ಎಕ್ಸ್ಪೀರಿಯನ್ಸ್ ನ ಮಾಡ್ತಿದ್ದೀನಿ, ಆ ಬ್ರಹ್ಮಾಂಡದ ಅಂಶದಲ್ಲಿ ನಾನೇ ಇದ್ದೇನೆ. ಸೊ ಇದು ಸ್ವಲ್ಪ ತಿಳ್ಕೊಳ್ಳೋದು ಸ್ವಲ್ಪ ಇದು ಅನ್ಸುತ್ತೆ ನಿಮ್ಗೆ, ಬಟ್ ಆದ್ರೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತೀರಾ ಅದು ಹೇಗೆ ಅಂತ ಎಕ್ಸ್ಪೀರಿಯನ್ಸ್ ನ ಹೇಳ್ತೀನಿ ನಾನು ನಿಮ್ಗೆ. ಇದನ್ನ ಒಂದೊಂದೇ ತಿಳ್ಕೊಂತ, ಸೊ ಅದು ಹೇಗೆ ಅನ್ನೋದನ್ನ ಅರಿವನ್ನ ಮಾಡ್ಕೊಂತೀರಾ. ಸೊ ಒಂದು ಇನ್ನರ್ ಕಾನ್ಸಿಯಸ್ನೆಸ್ ಅಂತ ಹೇಳಿದ್ರೆ ಏನು, ಒಂದು ಆತ್ಮ ಪ್ರಜ್ಞೆ ಅಂತ ಹೇಳಿದ್ರೆ ಏನು, ನಮ್ಮೊಂದು ಸುಪ್ತ ಮನಸ್ಸಿನ ಶಕ್ತಿ ಅಂತ ಹೇಳಿದ್ರೆ ಏನು, ಅದೊಂದು ಅರಿವು, ಅದೊಂದು ಶಕ್ತಿ, ಅದನ್ನ just you have to experience ಅಷ್ಟೇ. ಓಕೆ, ಇದನ್ನ ತಿಳಿತೀರಾ, then you will understand everything. Okay, you are the made of the universe. ಈಗ ಏನು ಯೂನಿವರ್ಸ್ನ ಅಂಶಗಳಿದೆ, ಅದೇ ಒಂದು ಅಂಶಗಳಿಂದ ನಾವು ಆಗಿರುವಂಥದ್ದು. ಓಕೆ, ನಮ್ಮೊಂದು ಫಿಸಿಕಲ್ ಬಾಡಿ ಏನಿದೆ, ಓಕೆ, ಅದಕ್ಕೆ ಹೇಳ್ತಿರೋದಲ್ವಾ, ಈ ಒಂದು ಎಂಟೈರ್ ಯೂನಿವರ್ಸ್ನ ನಾವೇನ್ ನೋಡ್ತೀವಿ, ಈ ಒಂದು ಫಿಸಿಕಲ್ ರೂಪದಲ್ಲಿ ನಾವೇನೇನ್ ನೋಡ್ತಿದೀವಿ ಅಲ್ವಾ, ನಮ್ಮ ದೇಹನ ಸಮೇತ ಅಲ್ವಾ, ನಮ್ಮೊಂದು ದೇಹನ ಸೇರಿಸಿ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ನ ಮಾಡ್ತಿದೀವಿ, ಇದು ಕೂಡ ಬ್ರಹ್ಮಾಂಡದ ಅಂಶನೇ. ತಿಳಿತಲ್ವಾ? ಅಂದ್ರೆ ಯಾವ ರೀತಿ ಇದು ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ವಾ ನಿಮ್ಗೆ. ಸೊ ನೋಡಿ, you are the made of the universe ಅಂದ್ರೆ every atom in your body. ಈಗ ನಮ್ಮೊಂದು ದೇಹದಲ್ಲಿ ಏನೇನು ಅಂಶಗಳಿದೆ ಅದರಲ್ಲಿ, ಓಕೆ, ಇಲ್ಲಿ ನೋಡಿ, ಕಾರ್ಬನ್ ಇದೆ ಅಲ್ವಾ, ಆಕ್ಸಿಜನ್ ಇದೆ ಅಲ್ವಾ, ನೈಟ್ರೋಜನ್ ಇದೆ ಅಲ್ವಾ. It was created in stars. ಅಂದ್ರೆ ಇದು ಎಲ್ಲದನ್ನು ಕೂಡ ಸ್ಟಾರ್ಸ್ ಅಲ್ಲಿ ಇದ್ದಂಥದ್ದು. ಅಂದ್ರೆ ಜಸ್ಟ್ ಅರ್ಥ ಮಾಡ್ಕೊಳ್ಳಿ, we are just we are literally star dust. ಈ ಒಂದು ಭೂಮಿ ಇರ್ಬೋದು, ಈ ಒಂದು ಏನು ಇದೆಲ್ಲ ಫಿಸಿಕಲ್ ರೂಪದಲ್ಲಿ ಅಸ್ತಿತ್ವದಲ್ಲಿ ನಾವೇನೇನ್ ನೋಡ್ತಾ ಇದ್ದೀವಿ, ಇದು ಸ್ಟಾರ್ನ ಡಸ್ಟ್. ಅದಕ್ಕೆ ಹೇಳ್ತಿರೋದಲ್ವಾ, we are micro from the macro. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಹೇಗಾಯ್ತು ನಿಮ್ಗೆ ಕ್ವಶನ್ ಇರ್ಬೋದಲ್ವಾ. ಸೊ ಅಂಶಗಳಾಯ್ತು, ಇದೆಲ್ಲ ಇದೆ, ಓಕೆ, ನೀವೆಲ್ಲ ಹೇಳಿದ್ರಿ ಇದ್ರ ಬಗ್ಗೆ ಎಲ್ಲ ಹೇಳ್ತಿದ್ದೀರಾ ಅಂದ್ರೆ ಹೇಗಾಯ್ತು? ಸೊ ಇದು ಆಗಿದ್ದು ನ್ಯೂಕ್ಲಿಯರ್ ಫ್ಯೂಸನ್ ಇಂದ. ಈಗ ನಾವೇನು ಬಿಗ್ ಬ್ಯಾಂಗ್ ಥಿಯರಿ ಇದ್ರ ಬಗ್ಗೆ ಎಲ್ಲ ಕಾನ್ಸೆಪ್ಟ್ ಇದೆಯಲ್ವಾ, ಸೊ ಅದೇಗಾಯ್ತು, ಈ ಪಾಯಿಂಟ್ ಆಫ್ ಸಿಂಗ್ಯುಲಾರಿಟಿ ಬಗ್ಗೆ ಎಲ್ಲ ಹೇಳ್ತಾರಲ್ವಾ ತುಂಬಾ ಜನ. ಸೊ ಅಲ್ಲಿಂದ ಇದು ಕ್ರಿಯೇಷನ್ ಆಯ್ತು, ಅಲ್ಲಿಂದ ಎಕ್ಸ್ಪೆನ್ಷನ್ ಆಯ್ತು, ಅಲ್ಲಿಂದ ಅದು ಕಂಟಿನ್ಯೂ ಆಗಿ ಹೋಗ್ತಾ ಇತ್ತು. ಸೊ ನಿಮ್ಗೆ ಕೆಲವರು ಕ್ವಶನ್ ಬರ್ಬೋದು, ಸೊ ಪಾಯಿಂಟ್ ಆಫ್ ಸಿಂಗ್ಯುಲಾರಿಟಿ ಅಂತ ನಾವು ಹೇಳ್ತೀವಿ, ಕೇಳಿದೀವಿ ಅಲ್ವಾ. ಅಂದ್ರೆ ಸೊ ಅದಕ್ಕೂ ಮುಂಚೆ ಏನಿತ್ತು? ಅದಕ್ಕೆ ಉತ್ತರ ಅದು ಪ್ರಶ್ನೆಯಾಗೇ ಉಳಿದಿದೆ. ಅಂದ್ರೆ ಕೆಲವೊಂದು ಸ್ಪಿರಿಚುವಾಲಿಟಿ ಅಥವಾ ಒಂದು ಡಿವೈನ್ ಅದಕ್ಕೆ ಸಂಬಂಧಪಟ್ಟಂತೆ ಇದೊಂದು ಅದೃಶ್ಯ ಶಕ್ತಿ ಅಂತ ಹೇಳ್ಬೋದು. ಈಗ ನಾವೇನ್ ಹೇಳ್ತೀವಿ, ಈ ಒಂದು ಫಿಸಿಕಲ್ ಬಾಡಿನ ನಾವ್ ಇಲ್ಲಿ ತಗೊಂಡಿದೀವಿ, ಬಟ್ ಇಲ್ಲಿ ಯಾವ್ದು ತಗೊಂಡಿರೋದು? ಸೋಲ್ ಅಲ್ವಾ? ಸೋಲ್ ಈ ಒಂದು ಫಿಸಿಕಲ್ ಬಾಡಿನ ತಗೊಂಡಿರೋದಲ್ವಾ? ಅಂದ್ರೆ ಆ ಸೋಲ್ ರನ್ ಮಾಡ್ತಾ ಇರೋದು ನಮ್ಮ ಒಳಗಿನ ಡಿವೈನ್ ಅಂತರ್ಶಕ್ತಿ ಇದನ್ನ ರನ್ ಮಾಡ್ತಾ ಇದೆ, ಈ ದೇಹನ ರನ್ ರನ್ ಮಾಡ್ತಾ ಇದೆ, ಈ ದೇಹನನ್ನ ನಡೆಸ್ತಾ ಇದೆ. ಅದೇ ರೀತಿ ಈ ಒಂದು ಪಾಯಿಂಟ್ ಆಫ್ ಸಿಂಗ್ಯುಲಾರಿಟಿ ಅಂತ ಏನಿದೆ, ಅದಕ್ಕೂ ಮೊದಲು ಕೆಲವೊಂದು ಮೂಲಗಳ ಪ್ರಕಾರ ಹಿಂದೆ ಇವಾಗ ಒಂದು ಏನ್ಸಿಯಂಟ್ ಏನಿತ್ತು ಅವರ ಒಂದು ಪ್ರಕಾರ, ಅಥವಾ ಈಗ ಒಂದು ಸೈನ್ಸ್ ಏನು ಇವಾಗ ಅದ್ರ ಮೇಲೆ ತುಂಬಾ ರಿಸರ್ಚ್ ಮಾಡ್ತಿದೆ. ಸೊ ಆದ್ರೆ ಇಲ್ಲಿ ನಾವ್ ಏನ್ ಅರ್ಥ ಮಾಡ್ಕೋಬೇಕು ಸಿಂಪಲ್ ಆಗಿ ಅಂತ ಹೇಳಿದ್ರೆ, ಸೊ ನೋಡಿ, ಈ ಒಂದು ಎಂಟೈರ್ ಈ ಒಂದು ಕಾನ್ಸಿಯಸ್ನೆಸ್ ಅಂತ ಏನ್ ಹೇಳ್ತೀವಿ ಅಲ್ವಾ, ನಮ್ಮ ಒಂದು ಅಂತಃಪ್ರಜ್ಞೆ ಅಂತ ಏನ್ ಹೇಳ್ತೀವಿ, ಆತ್ಮಶಕ್ತಿ ಅಂತ ಏನ್ ಹೇಳ್ತೀವಿ, ಸೊ ಎಲ್ಲದನ್ನು ಕೂಡ ಒಟ್ಟಿಗೆ ಇದ್ದಂತ ಸಮೂಹ ಆತ್ಮ, ಓಕೆ, ಸಮೂಹ ಆತ್ಮ ಅಥವಾ ಒಂದು ಸಮೂಹ ಒಂದು ಬ್ರಹ್ಮಾಂಡದ ಶಕ್ತಿ ಅಂತ ಹೇಳ್ಬೋದು, ಅದನ್ನ ಡಿವೈನ್ ಪವರ್ ಅಂತ ಹೇಳ್ಬೋದು ಅಲ್ವಾ. ಸೊ ಎಲ್ಲದನ್ನು ಒಟ್ಟಿಗೂಡಿ ಓಕೆ ಆ ಒಂದು ಅಂಶದಲ್ಲಿ ಇದ್ದಂಥದ್ದು. Then ಇದು ಎಕ್ಸ್ಪ್ಲೋರ್ಡ್ ಆಯ್ತು, ನ್ಯೂಕ್ಲಿಯರ್ ಫ್ಯೂಷನ್ ಈ ತರದೆಲ್ಲ ಕ್ರಿಯೆ, ಅಂದ್ರೆ ಅಲ್ಲಿಂದ ಈ ಒಂದು ಬ್ರಹ್ಮಾಂಡದ ಉಗಮ ಆ ಒಂದು ಪಾಯಿಂಟ್ ಇಂದ, ಪಾಯಿಂಟ್ ಆಫ್ ಸಿಂಗ್ಯುಲಾರಿಟಿ ಅಂತ ನಾವೇನ್ ಹೇಳ್ತೀವಿ, ಸೊ ಅಲ್ಲಿಂದ ಓಕೆ ಬಿಗ್ ಬ್ಯಾಂಗ್ ಥಿಯರಿ ಅಂತ ಕಾನ್ಸೆಪ್ಟ್ ಬಂತಲ್ವಾ. ಸೊ ಬಿಗ್ ಬ್ಯಾಂಗ್ ಥಿಯರಿಗೂ ಮೊದಲು ಅದು ಹೇಗೆ ಕ್ರಿಯೇಟ್ ಆಯ್ತು ನಿಮ್ಮೊಂದು ಕ್ವಶನ್ ಇರ್ಬೋದು. ಜಸ್ಟ್ ನೀವಿಲ್ಲಿ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು. ಓಕೆ, ಅಂದ್ರೆ ಇದ್ರ ಮೇಲೆ ತುಂಬಾ ರಿಸರ್ಚ್ ಆಗ್ತಿದೆ, ಆದ್ರೆ ನಾವ್ ಇದನ್ನ ಯಾವ ರೀತಿ ಅರ್ಥ ಮಾಡ್ಕೋಬಹುದು? ಸೊ ಅದಕ್ಕೂ ಮುಂಚೆ ಏನಿತ್ತು ಅನ್ನೋದು ನಿಮ್ಗೆ ತುಂಬಾ ಒಂದು ದೊಡ್ಡ ಕ್ವಶನ್ ಆಗಿದ್ರೆ, ಸೊ ಅದನ್ನ ನಾವು ಈ ರೀತಿ ಅರ್ಥ ಮಾಡ್ಕೋಬಹುದು. ಹೇಗೆ? ಈ ಒಂದು ದೇಹ ಆತ್ಮದಿಂದ ದೇಹ ಅಲ್ವಾ, ಆತ್ಮ ಈ ದೇಹವನ್ನ ತಗೊಂಡಿರೋದಂತಲ್ವಾ. ಸೊ ಅಗೇನ್ ಈ ಒಂದು ಬಾಡಿನ ವೆಕೇಟ್ ಮಾಡುತ್ತೆ, ಅಗೇನ್ ಅದು ಇನ್ನೊಂದು ಬಾಡಿನ ತಗೋತಾ ಇರುತ್ತೆ. ಅಂದ್ರೆ ಇದು ಕಂಟಿನ್ಯೂಸ್ ಜರ್ನಿ, ಅಂದ್ರೆ ಎನರ್ಜಿ ಅಲ್ವಾ, ಜನ ಎನರ್ಜಿನ ಡಿಸ್ಟ್ರಾಯ್ ಮಾಡೋಕ್ಕಾಗಲ್ಲ ಆಸ್ ಪರ್ ಸೈನ್ಸ್ ಪ್ರಕಾರನು ಕೂಡ ಅಲ್ವಾ. ಅಂದ್ರೆ ಆ ರೀತಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಬಿಗ್ ಬ್ಯಾಂಗ್ ಥಿಯರಿಗೂ ಮೊದಲು ಕೂಡ ಒಂದು ಸಮೂಹ ಆತ್ಮಶಕ್ತಿ, ನಾವೇನು ಈ ಒಂದು ಯೂನಿವರ್ಸಲ್ ಕಾನ್ಸಿಯಸ್ನೆಸ್ ಅಂತ ಏನ್ ಹೇಳ್ತೀವಿ, ಆತ್ಮಶಕ್ತಿ ಅಂತ ಏನ್ ಹೇಳ್ತೀವಿ, ಈ ಒಂದು ಡಿವೈನ್ ಪವರ್ ಅಂತ ಏನ್ ಹೇಳ್ತೀವಿ, ಸೊ ಅದು ಸುಪ್ತವಾಗಿ ಅಲ್ಲಿಗೆ ಸೇರಿ ಸೊ ಅಲ್ಲಿಂದ ಕ್ರಿಯೇಟ್ ಆಗಿರುವಂತದ್ದು. ಸೊ ಅದ್ರ ಪ್ರಕಾರ ಓಕೆ, ಅದ್ರ ಮೇಲೆ ತುಂಬಾ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಕಂಟಿನ್ಯೂ ಸೀರೀಸ್ ನ ಮಾಡಿದಾಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಬಟ್ ಇಲ್ಲಿ you are the universe ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆಯಲ್ಲ ನಮ್ಗೆ. ಜಸ್ಟ್ ಈ ರೀತಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಇದೆಲ್ಲದನ್ನು ಕೂಡ ಕೆಲವೊಂದು ಅದಕ್ಕೆ ಹಿಂದೆ ಏನಿದೆ ಅನ್ನೋದಕ್ಕೆ ಸೈನ್ಸ್ ಅಲ್ಲಿ ಕೆಲವೊಂದು ರಿಸರ್ಚ್ ಪ್ರಕಾರ ಓಕೆ ಏನೋ ಇತ್ತು ಅನ್ನೋದ್ರ ಮೇಲೆ ಅದು ಕಂಟಿನ್ಯೂ ಆಗಿ ರನ್ ಆಗ್ತಿದೆ, ರಿಸರ್ಚ್ ನಡೀತಾ ಇದೆ. ಬಟ್ ಆದ್ರೆ ನಮ್ಮ ಒಂದು ಅಂತರ್ಪ್ರಜ್ಞೆಯಿಂದ ನಾವೇನ್ ತಿಳ್ಕೊಬೇಕಂತ ಹೇಳಿದ್ರೆ, ಸೊ ಈ ಒಂದು ಕಾನ್ಸಿಯಸ್ನೆಸ್, ಈ ಒಂದು ಆತ್ಮ ಪ್ರಜ್ಞೆ ಅಥವಾ ಡಿವೈನ್ ಶಕ್ತಿ ಅಥವಾ ಒಂದು ಡಿವೈನ್ ಪವರ್, ಸೊ ಅದರಿಂದ ಅದು ಒಟ್ಟಿಗೆ ಸೇರಿ ಅಲ್ಲಿಂದ big bang theory concept so ಈ ರೀತಿಯಾಗಿ ರನ್ ಆಗಿರುವಂತದ್ದು. ಅದ್ರ ಮೇಲೆ ತುಂಬಾ ಇದಾದಾಗ ಗೊತ್ತಾಗುತ್ತೆ. ಬಟ್ ಇಲ್ಲಿ ನೋಡೋಣ, ನಮ್ಗೆ ನಮ್ಗೆ ಇಲ್ಲಿ ಏನ್ ತಿಳ್ಕೊಬೇಕಾಗಿದೆ ಅಂದ್ರೆ just we we just want to know universe ಅಂದ್ರೆ ಏನು, ನಾವು ಯೂನಿವರ್ಸ್ ಹೇಗೆ ಒಂದೇ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಮಾತಾಡ್ತಿರೋದಲ್ವಾ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಓಕೆ, then ಇದ್ರ ಬಗ್ಗೆ ಮುಂದೆ ರಿಸರ್ಚ್ ಗಳಾಗುತ್ತೆ. ಆಸ್ ಪರ್ ಹಿಂದೆ ಏನು ಏನ್ಸಿಯಂಟ್ ವಿಸ್ಡಮ್ ಇತ್ತು ಅವ್ರ ಪ್ರಕಾರ ಏನಿದೆ, ಓಕೆ ಮುಂದೆ ಮುಂದೆ ಎಲ್ಲದನ್ನು ತಿಳಿತಾ ಹೋಗ್ತೀವಿ. ಓಕೆ, ಸೊ ಇಲ್ಲಿ ನೋಡಿ, You are literally stardust ಅಂದ್ರೆ ನ್ಯೂಕ್ಲಿಯರ್ ಫ್ಯೂಸನ್ ಇಂದ. ಸೊ ಅಲ್ಲಿಂದ ಏನಾಯ್ತು? ಸೊ ಅಲ್ಲಿಂದ ಭೂಮಿ ಕ್ರಿಯೇಟ್ ಆಗಿ, ಅಲ್ಲಿಂದ ಜೀವರಾಶಿಗಳು ಕ್ರಿಯೇಟ್ ಆಗಿ, ಓಕೆ, ಇದೆಲ್ಲ ಆಗಿದೆ. ಓಕೆ, ಸೊ ಈಗ ಒಂದು ನ್ಯೂಕ್ಲಿಯರ್ ಫ್ಯೂಸನ್ ಹೇಗಾಯ್ತು ಅಂಡ್ ಇಲ್ಲಿ ಏನ್ ನಡೀತಿದೆ, ಸೊ ನಾವೆಲ್ಲ ಹೇಗೆ ಕ್ರಿಯೇಟ್ ಆದ್ವಿ ಅನ್ನೋದನ್ನ ಸಿಂಪಲ್ ಆಗಿ ತಿಳ್ಕೊಳ್ಳೋಣ.